ಕಲಿಸಿದ ಗುರುವೇ ನಿಮಗೆ ಸಾವಿರ ಸಾವಿರ ವಂದನೆ. ಅಕ್ಷರ ಕಲಿಸಿದ ಗುರುವೇ ನಿಮಗೆ ಸಾವಿರ ಸಾವಿರ ವಂದನೆ. ಬದುಕನ್ನು ರೂಪಿಸಿ ಹರಸಿರುವ ಪೂಜ್ಯರೇ ನಿಮಗೆ ವಂದನೆ. ಬದುಕನ್ನು ರೂಪಿಸಿ ಹರಸಿರುವ ಪೂಜ್ಯರೇ ನಿಮಗೆ ವಂದನೆ. ಗುರುವೇ ನಿಮಗೆ ವಂದನೆ. ಗುರುವೇ ನಿಮಗೆ ವಂದನೆ. ಅಳತೆಯ ಮಾಡಲು ಆಗದು ಸಹನೆ ಕರುಣೆಯ ಸಾಗರ. ಅಳತೆಯ ಮಾಡಲು ಆಗದು ಸಹನೆ ಕರುಣೆಯ ಸಾಗರ. ಬರಿಯದೆಯಲ್ಲಿ ಹಚ್ಚಿ ನಿಂತಿರಿ ಅರಿವಿನ ಹಣತೆ ಸಾವಿರ. ಬರಿಯದೆಯಲ್ಲಿ ಹಚ್ಚಿ ನಿಂತಿರಿ ಅರಿವಿನ ಹಣತೆ ಸಾವಿರ. ಅಕ್ಷರ ಕಲಿಸಿದ ಗುರುವೇ ನಿಮಗೆ ಸಾವಿರ ಸಾವಿರ ವಂದನೆ.
ವೆರಿ ಗುಡ್, ಕೂತ್ಕೋ. ಜಗದೀಶ, ನೀನೋದ?
ಅವನಿಗೆ ಬಾಯಿ ಬರುದಿಲ್ಲ ಸರ್, ಮತ್ತೆ ಹೇಗೆ ಓದುದು?
ಮಾತು ಬರದ್ರೆ ಎಂತಾಯ್ತಾ? ದಿನಕ್ಕಿಂತ ಚಂದ ಬರಲಿಕ್ಕೆ ಬರ್ತದ ಅವನಿಗೆ. ನೀನ್ ಬರ್ದಿದ್ಯಾ?
ಇಲ್ಲ ಸರ್.
ಹಾ, ನೀನ್ ಬರಲಿಲ್ಲ, ನೀನು ಅವನಿಗೆ ಮಕ್ಕರ್ ಮಾಡ್ತೀಯಲ್ಲ. ಅವೆಂತ ಬರ್ದೇನು ಓದು.
ರಜೆಯಲ್ಲಿ ನನ್ನ ಗೆಳೆಯರಾದ ಸತೀಶ, ಮಮ್ಮೂಟಿ ನೊಡನೆ ಬಹಳ ಚಂದದಲ್ಲಿ ದಿನಗಳನ್ನು ಕಳೆದೆನು. ಮತ್ತು ಗೆಳೆಯರಾದ ಪ್ರವೀಣನು ಚಿನ್ನಿ ಚಿನ್ನಿದಾಂಡು ಆಟವನ್ನು ಹೇಳಿಕೊಟ್ಟನು. ಇದು ನನ್ನ ರಜೆ ದಿನಗಳ ವರದಿ.
ಈ ಪ್ರವೀಣ 7ನೇ ಕ್ಲಾಸ್ ಅಲ್ವನ?
ಹೌದು ಸರ್, 3 ವರ್ಷದಿಂದ.
ಎಂತ ಅವಸ್ಥೆ ಮಾರ್ರೆ ನಮ್ದು, ಮೊದಲ ಕ್ಲಾಸೇ ಹೊರಗೆ ಹಾಕುದಂದ್ರೆ ಇವರಿಗೆ ಮನ್ಸತ್ತು ಉಂಟಾ?
ಇವನು ಕಲಿಯೋದ್ರಿಂದ ನಿಮ್ಗೆ ಏನು ಲಾಭ?
ಇಲ್ವಾ, ನಾವೇ ಗಾಡಿ ತಗೋಣ ಅಂತ ಹೊರಗಡೆ ಬಂದಿದ್ದೀವಿ. ಹೋಗಲ್ಲ.
ನಾಳೆ ಅನ್ಕೊಂಡ್ರೆ ನಾಳೆ ಅಲ್ಲ. ಹಾಂ, ನಿಮಗೆ ಮುಂದೆ ನೌಕರಿ ಸಿಗ್ಲಿಕ್ಕಂದ್ರೂ ಇದು ನಿಮ್ಮ ಕೈ ಹಿಡಿತೈತಿ. ಇದ ಜೀವನ.
ಏ ಪ್ರಣಯ ರಾಜ ನೋಡುದಲ್ವಾ ಹಾರ. ಅಯ್ಯಯ್ಯ.
They one.
ನಾಟ್ಯ ಅನ್ನೋದು ನಾದಾಂತರಂಗ ತಾನೇ, ನಾದ ಅನ್ನೋದು ಭಾವಾಂತರಂಗನೇ, ಶಿಲೆಯಿಂದ ತಾನೇ ಕಲೆಗೆ ಮತಿ, ಕಲೆಯಿಂದ ಶಿಲೆಗೆ ಗುಂಚಾರತಿ, ಪ್ರತಿಯೊಂದರಲ್ಲೂ ಪವನಾಣತಿ, ಒಲವಿಂದ ತಾನೇ ಸುಖ ಸಮ್ಮತಿ. ಈ ಲೋಕವೇ ರಂಗಭೂಮಿ, ತಂತಾನೆ ನಡೆಯುತ್ತೆ ಸ್ವಾಮಿ.
ಅದೆಷ್ಟ?
ಪಾಲಿಗೆ ಬಂದಂತ ಪಾತ್ರನ ಎಲ್ಲರೂ ಜೀವಂತಿಸಿ ಹೇ ಶಾರದೆ.
ಜಾತಿ ಭೇದ ಮರೆತು ಮಕ್ಕಳು ಕೂಡಿ ಕಲಿತಾರೆ. ಆ ಶಾಲೆ ತುಂಬಾ ಮಕ್ಕಳ ನಗುವೆ ತುಂಬ್ಯಾದೆ. ನಲಿಕಲಿ ಚಪ್ಪರ ಅತ್ತ ಇತ್ತ ತೂಗಿ ಬಳುಕ್ಯಾವೆ. ಆ ಶಾಲೆಯ ಮಕ್ಕಳ ಕಂಡು ಕಣ್ಣು ತುಂಬ್ಯಾವೆ. ಬಿಸಿಯೂಟ ಮಾಡುತ್ತ ಮೊಟ್ಟೆಯ ತಿನ್ನುತ್ತ, ಬಿಸಿಯೂಟ ಮಾಡುತ್ತ ಮೊಟ್ಟೆಯ ತಿನ್ನುತ್ತ, ಗಣಿತ ವಿಜ್ಞಾನ ಕನ್ನಡ ಕಲಿತು ನಗುವ ಬೀರ್ಯಾವೆ. ಸರ್ಕಾರಿ ಶಾಲೆ ಬಾಗಿಲ ತೆಗೆದು ಮಕ್ಕಳು ಬಂದಾರೋ, ಅಕ್ಷರ ಕಲಿತಾರೆ.
ಬನ್ನಿರಿ ಮಕ್ಕಳೇ ಬನ್ನಿ, ಸರಕಾರಿ ಶಾಲೆಗೆ ನೀವು ಬನ್ನಿ. ಬನ್ನಿರಿ ಮಕ್ಕಳೇ ಬನ್ನಿ, ಸರಕಾರಿ ಶಾಲೆಗೆ ನೀವು ಬನ್ನಿ. ಜಾತಿ ಭೇದ ಮಾಡದ ಶಾಲೆ, ಎಲ್ಲೂ ಸಮಾನರು ಎನ್ನೋ ಶಾಲೆ, ಜ್ಞಾನಾಮೃತ ಉಣಿಸುವ ಶಾಲೆ, ಶಿಷ್ಟಾಚಾರ ಕಲಿಸುವ ಶಾಲೆ, ಬದುಕನ್ನು ಬೆಳಗಿಸಲು ಬನ್ನಿರಿ ಮಕ್ಕಳೇ ಬನ್ನಿ, ಸರಕಾರಿ ಶಾಲೆಗೆ ನೀವು ಬನ್ನಿ. ಶಿಕ್ಷಣಕ್ಕಿಂತ ನಡತೆ ಮುಖ್ಯ, ಮಾರ್ಕ್ಸ್ಗಿಂತ ಸಂಸ್ಕಾರ ಮುಖ್ಯ. ಸರ್ಕಾರಿ ಶಾಲೆಯು ಮುಖ್ಯ, ಬಡವರ ಮಕ್ಕಳು ಸೌಖ್ಯ. ಖರ್ಚಿನ ಚಿಂತೆ ಎಲ್ಲ ಎಲ್ಲಾನು ಫ್ರೀ. ಸರ್ಕಾರಿ ಶಾಲೆಯು ಬಲು ಜೋರ ನೋಡರಿ. ಫೀಸ್ ಖರ್ಚಿನ ಚಿಂತೆ ಇಲ್ಲ, ಇಲ್ಲಿ ಎಲ್ಲಾನು ಫ್ರೀ. ಸರ್ಕಾರಿ ಶಾಲೆಯು ಬಲು ಜೋರ ನೋಡರಿ. ಸಮವಸ್ತ್ರ, ಬಿಸಿಯೂಟ ಸಿಗುವುದು ಪಾಲಕರೇ. ಬನ್ನಿರಿ ಮಕ್ಕಳೇ ಬನ್ನಿ, ಸರ್ಕಾರಿ ಶಾಲೆಗೆ ನೀವು ಬನ್ನಿ.
ಎಲ್ಲ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು
ಮಕ್ಕಳ ಒಡಲು ತುಂಬಿದೆ ನೋಡಿರಿ, ಬದುಕು ಕಟ್ಟಿದೆ ನೋಡಿರಿ.
ವೇದಿಕೆಯ ಕಡೆಗೆ ಆಗಮಿಸಬೇಕು. ಮತ್ತೆ ಮತ್ತೆ
ಅಧಿಕಾರಿಗಳು ಆಗ್ಯಾರು ನೋಡ್ರಿ, ಜನಪ್ರತಿನಿಧಿಗಳು ಆಗಿ ಹೋಗ್ಯಾರು ನೋಡ್ರಿ. ಎಲ್ಲರಿಗೂ ಭವಿಷ್ಯ ಕೊಟ್ಟ ನಮ್ಮ ಸರ್ಕಾರಿ ಶಾಲೆ, ಧರ್ಮ ಕರ್ಮವನ್ನು ಕಲಿಸಿಕೊಟ್ಟ ಶಾಲೆ. ಎಲ್ಲರಿಗೂ ಭವಿಷ್ಯ ಕೊಟ್ಟ ನಮ್ಮ ಸರ್ಕಾರಿ ಶಾಲೆ, ಧರ್ಮ ಕರ್ಮವನ್ನು ಕಲಿಸಿಕೊಟ್ಟ ಶಾಲೆ. ಕವಿ ಸಾಹಿತಿಗಳನ್ನು ನಾಡಿಗೆ ನೀಡಿದ ಶಾಲೆ. ಬನ್ನಿರಿ ಮಕ್ಕಳೇ ಬನ್ನಿ, ಸರ್ಕಾರಿ ಶಾಲೆಗೆ ನೀವು ಬನ್ನಿ.
ಮೂಲಕ ಪ್ರಾರಂಭಿಸಬೇಕು. ಸಮಗ್ರ ಶಿಕ್ಷಣ ಅಭಿಯಾನ, ಕರ್ನಾಟಕ ಸಾಮಾಜಿಕ ಪರಿಶೋಧನೆ. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಶಿಕ್ಷಣ ಪ್ರೇಮಿಗಳು ನಮ್ಮ
ಆಂಜನೇಯ ಸ್ವಾಮಿಯನ್ನು ಅಂತರಂಗದಲ್ಲಿ ನೆನೆಸ್ತೆ ಸಾಮಾಜಿಕ ಪರಿಶೋಧನೆಯ ಇವತ್ತಿನ ಪಾಲಕ ಪೋಷಕರ ಸಭೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಈ ಕಾರ್ಯಕ್ರಮದ.
ಕ್ಷೀರ.
ಮೊದಲ ಶಿಕ್ಷಕರ ಶಿಕ್ಷಣ ಇರ್ಬೋದು, ರಾಷ್ಟ್ರೀಯ ಮಾಧ್ಯಮಿಕ ಶಿಕ್ಷಕರ ಶಿಕ್ಷಣ ಇರ್ಬೋದು. ಅದೇ ರೀತಿಯಾಗಿ ಈ ಮೂರು ಯೋಜನೆಗಳನ್ನು ಒಗ್ಗೂಡಿಸಿಕೊಂಡು ಈ 18-19ರಲ್ಲಿ ಕೇಂದ್ರ ಪ್ರಾಯೋಜಿತ ಯೋಜನೆಯಾಗಿ ಸಮಗ್ರ ಶಿಕ್ಷಣ ಕರ್ನಾಟಕ ಪ್ರಾರಂಭ ಆಗಿರುವಂಥದ್ದು. ಈ ಯೋಜನೆ ಈಗಿನ ಮೊದಲು ಏನೈತ್ರಿ, ಕಡ್ಡಾಯ ಶಿಕ್ಷಣ 6ರಿಂದ 14 ವರ್ಷದ ಮಕ್ಕಳಿಗೆ ಕಡ್ಡಾಯ ಶಿಕ್ಷಣ ಐತಿ. ಈಗ 6ರಿಂದ 18 ವರ್ಷ ಏನು ಸೆಕೆಂಡ್ PUC ತನಕ ಎಲ್ಲರಿಗೂ ಕಡ್ಡಾಯ ಶಿಕ್ಷಣ ಒದಗಿಸ್ಬೇಕಂತೇಳಿ ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಕೂಡಿಕೊಂಡು ಈ ಯೋಜನೆಗಳನ್ನು ಪ್ರಾರಂಭ ಮಾಡಿದಾರೆ. ಇದರಲ್ಲಿ ಈ ಸಮಗ್ರ ಶಿಕ್ಷಣ ಕರ್ನಾಟಕ ಒಳಗೆ ವೃತ್ತಿಪರ ಕೋರ್ಸ್ಗಳನ್ನು ಹಾಗೂ LKGಯಿಂದ ಮೊದಲೇನೈತ್ರಿ 1ನೇ ತರಗತಿಯಿಂದ ಈಗ ಸಮಗ್ರ ಶಿಕ್ಷಣ ಕರ್ನಾಟಕ LKGಯಿಂದ 12ನೇ ತರಗತಿಯೊಳಗೆ ಫ್ರೀಯಾಗಿ ಶಿಕ್ಷಣವನ್ನು ಒದಗಿಸಿಕೊಡುವಂಥ ಒಂದು ಯೋಜನೆಯನ್ನು ಈ ಸಮಗ್ರ ಶಿಕ್ಷಣ ಕರ್ನಾಟಕದಲ್ಲಿ ನಾವು ನೋಡ್ಬೋದು. ಇದರ ಜೊತೆಗೆ ವೃತ್ತಿಪರ ಶಿಕ್ಷಣಗಳು ಏನು 9th 10th ವಿದ್ಯಾರ್ಥಿಗಳಾಗಿರೋ ವೃತ್ತಿಪರ ಕೋರ್ಸ್ಗಳನ್ನು ಇಲ್ಲಿಂದನೇ ಸ್ಟಾರ್ಟ್ ಮಾಡಬೇಕು. ವೃತ್ತಿಪರ ಕೋರ್ಸ್ಗಳನ್ನು ನೋಡಿದೆ ನಾವು, ಈಗ ಒಬ್ಬ ಟೀಚರ್ ಎಲ್ಲ ಎನ್ಕೆಯನ್ನು ಮಾಡಿ ಕಲಿಸ್ಕೊಟ್ಟಿದ್ದಾರೆ ಮಕ್ಕಳಿಗೆ. ಇಂಥವುದನ್ನು ಇನ್ನೂ ವೃತ್ತಿಪರ ಏನು ಟೈಲರಿಂಗ್ ಆಗಿರ್ಬೋದು, ಏನು ವಿದ್ಯಾರ್ಥಿಗಳಿಗೆ ಏನು ಅವರಿಗೆ ಆಸಕ್ತಿ ಇರ್ತದಲ್ಲ ಆ ಆಸಕ್ತಿ ಪರವಾಗಿನ ವೃತ್ತಿಪರ ಕೋರ್ಸ್ಗಳನ್ನು ಇದರಲ್ಲಿ ಮಾಡ್ಕೊಳ್ಳೋಕೆ ಅವಕಾಶ ಐತಿ. ಏನು 9 ಮತ್ತು 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಸ್ವಯಂ ತರಬೇತಿ, ಸ್ವಯಂ ಶಿಕ್ಷಣ ತರಬೇತಿಯನ್ನು ಪಡ್ಕೊಳ್ಳೋಕೆ ಏನು ಕರಾಟೆ ಕಲಿಸಿದಾರೆ, ಅದಕ್ಕೆ ಅನುದಾನನೂ ಬರ್ತೈತೆ ರೀ. ಕರಾಟೆಯನ್ನು ಕಲಿಸಿದಾರಲ್ಲ, ಕರಾಟೆ ಕ್ಲಾಸನ್ನು ಕಲಿಸಿದಾರೆ. ಇದ್ರ ಜೊತೆಗೆ ಕ್ರೀಡೆಯ ಬಗ್ಗೆ ಅಂದ್ರೆ ಕ್ರೀಡಾ ಸಾಮಗ್ರಿಗಳು ಸಾಕಷ್ಟು ಅದಾವೆ. ಕ್ರೀಡೆ ಬಗ್ಗೆ ಏನು ಸಮಸ್ಯೆ ಇಲ್ಲ ರೀ ಶಾಲೆ ಒಳಗೆ. ಕ್ರೀಡಾ ಹುಡುಗರು ಆಸಕ್ತಿ ಇದಾರೆ, ಇದನ್ನು ನೋಡಿದ್ರೆ ಗೊತ್ತಾಗ್ತದೆ ರೀ, ಎಲ್ಲ ಪ್ರಶಸ್ತಿಗಳನ್ನ ನೋಡಿದ್ರೆ ಗೊತ್ತಾಗ್ತದೆ. ಇದ್ರ ಜೊತೆಗೇನು ಕೂಡ ಕ್ರೀಡೆಯ ಜೊತೆಗೆ ಶಿಕ್ಷಣನೂ ಮುಖ್ಯ. ಆ ಶಿಕ್ಷಣಕ್ಕೆ ನಾ ಹೇಳಿದಂಗೆ ಎಲ್ಲರೂ ಕೈ ಜೋಡಿಸ್ರಿ. ಮುಂದಿನ ದಿನಗಳಲ್ಲಿ ಇಲ್ಲಿ ಮಕ್ಕಳ ಸಂಖ್ಯೆ ಜಾಸ್ತಿ ಆಗುವಂಗೆ ನಿಮ್ಮ ಕೈಯಲ್ಲಿದೆ, ಪಾಲಕ ಪೋಷಕರ ಕೈಯಲ್ಲಿದೆ. ಹಾಗೂ SDMC ಅವ್ರ ಜೊತೆಗೆ ಸಹಕಾರವನ್ನು ಕೊಡ್ರಿ ಅಂತ ಹೇಳ್ತಾ, ಇನ್ನೇನಾರ ಶಾಲೆಯ ಬಗ್ಗೆ ಆಗಿರ್ಬೋದು, ಶಿಕ್ಷಣದ ಬಗ್ಗೆ ಆಗಿರ್ಬೋದು, ಮೂಲ ಸೌಕರ್ಯಗಳ ಬಗ್ಗೆ ಆಗಿರ್ಬೋದು.
ಈ ಒಂದು ಸಾಮಾಜಿಕ ಲೆಕ್ಕ ಪರಿಶೋಧನೆ ಅಂತಂದ್ರೆ ನಮ್ಮ ಇಲಾಖೆ ಅಡಿಯಲ್ಲಿರ್ತಕ್ಕಂಥ ಶಾಲಾ ಶಿಕ್ಷಣ ಇಲಾಖೆಯಲ್ಲಿ ಒಂದು ಶಾಲೆ ಅದ. ಈ ಶಾಲೆಗೆ ವಿವಿಧ ಯೋಜನೆಗಳಲ್ಲಿ ಅನುದಾನವನ್ನು ಬಿಡುಗಡೆ ಮಾಡ್ತೀವಿ. ಅನುದಾನ ಬಿಡುಗಡೆ ಮಾಡಿದ್ದನ್ನು ಖರ್ಚು ಮಾಡಲಿಕ್ಕೆ ಮುಖ್ಯೋಪಾಧ್ಯಾಯರಿಗೆ ಮತ್ತು SDMC ಅವರಿಗೆ ಅಧಿಕಾರ ಕೊಟ್ಟಿರ್ತದ. ಅವರು ಆ ಯೋಜನೆಗೆ ಸಂಬಂಧಪಟ್ಟಂಗೆ ಸರಿಯಾಗಿ ಖರ್ಚು ವೆಚ್ಚ ಭರಿಸಿದ್ದಾರಲ್ಲ ಅಂತಕ್ಕಂಥದ್ದು ನೋಡಿ ತಮ್ಮೆಲ್ಲರ ಸಮ್ಮುಖದಲ್ಲಿ, ಪಾಲಕರ ಸಮ್ಮುಖದಲ್ಲಿ, ನಾಗರಿಕರ ಸಮ್ಮುಖದಲ್ಲಿ ಹೇಳಿ ಅದಕ್ಕೆ ಅಪ್ರೂವಲ್ ತೆಗೆದುಕೊಳ್ತಕ್ಕಂಥ ಒಂದು ಸಂದರ್ಭ. ಅದರಲ್ಲಿ ಕಂಡು ಬಂದಿರತಕ್ಕಂಥದ್ದು ಪ್ರಪ್ರಥಮವಾಗಿ ನಮ್ಮ ಹೆಡ್ ಮಾಸ್ಟರ್ ಕೊಠಡಿಯಲ್ಲಿ ಚರ್ಚೆ ಮಾಡಿದಂಗೆ ವಿದ್ಯಾರ್ಥಿಗಳು ಗಮನಿಸ್ರಿ, ನಿಮ್ಮ ಕಡೆನೇ ನೋಡ್ರಿ, ನಿಮ್ಮದೇ ವಿಷಯ ಅದದು, ನಿಮ್ಮ ಸಲುವಾಗಿ ಎಷ್ಟು ಜನ ಎಲ್ಲರೂ ಕೊಡ್ಯಾರ, ನೀವು ಬಂದವರು ಅಡ್ಡಿ ಇಲ್ಲ.
ಅಕ್ಷರ ಕಲಿಸುವ ನಿಮಗೆಲ್ಲ ನಮ್ಮಯ ಹೆಮ್ಮೆಯ ಚಪ್ಪಾಳೆ, ಜ್ಞಾನದ ಜ್ಯೋತಿಯ ಬೆಳಗಿಸುವ ನಿಮಗಿದು ನಮ್ಮಯ ಚಪ್ಪಾಳೆ, ಚಪ್ಪಾಳೆ.
ಈ ಶಾಲೆಯನ್ನ ಸಾಮಾಜಿಕ ಲೆಕ್ಕ ಪರಿಶೋಧನೆ, ಇದರ ಅರ್ಥ ಅಷ್ಟೇ, ನಮ್ಮ ಶಾಲೆಯಲ್ಲಿರ್ತಕ್ಕಂಥ ಒಂದು ಕಾರ್ಯಕ್ರಮಗಳು, ನಮ್ಮ ಶಾಲೆಯಲ್ಲಿರ್ತಕ್ಕ ಚಟುವಟಿಕೆಗಳು ಸಮಾಜಕ್ಕೆ ಗೊತ್ತಾಗಬೇಕು, ಸಾರ್ವಜನಿಕವಾಗಿ ಗೊತ್ತಾಗಬೇಕು, ನಮ್ಮ ಶಾಲೆ ಕನ್ನಡಿ ಇದ್ದಾಗಿದೆ ಅನ್ನುವಂಥದ್ದು ಒಂದು ಮುಖ್ಯವಾದಂಥ ಕಾರ್ಯಕ್ರಮ ಇದು.
ಇದು ಎಲ್ಲ ಇಲಾಖೆಯೊಳಗಿದೆ, ಎಲ್ಲ ಒಂದು ಕಚೇರಿಯೊಳಗಿದಾವೆ. ಸೊ ನಮ್ಮ ಶಾಲೆ ಪಾರದರ್ಶಕವಾಗಿದೆ. ನಮ್ಮ ಶಾಲೆಯ ಚಟುವಟಿಕೆಗಳೇನು, ಇಲಾಖೆಯಿಂದ ಎಷ್ಟೋ ಚಟುವಟಿಕೆಗಳು ನಿಮ್ಗೆ ಗೊತ್ತಿರೋದಿಲ್ಲ, ಯಾವ ಕಾರ್ಯಕ್ರಮ ಗೊತ್ತಿರೋದಿಲ್ಲ, ಪಾಲಕರಿಗೆ ಗೊತ್ತಿರೋದಿಲ್ಲ, ಮಕ್ಕಳಿಗೆ ಗೊತ್ತಿರೋದಿಲ್ಲ. ಅವುಗಳನ್ನು ಮತ್ತೊಮ್ಮೆ ನಿಮ್ಮ ಮುಂದೆ ಕನ್ನಡಿಯಿಂದ ಹಿಡಿದು ನಿಮ್ಮಿಂದ ಅಭಿಪ್ರಾಯ ತಗೊಂಡು ನಿಮ್ಮೂರ ಶಾಲೆ ನಿಮ್ಮ ಶಾಲೆ, ನಿಮ್ಮ ಶಾಲೆಯ ಅಭಿವೃದ್ಧಿ ನಿಮ್ಮದು. ಹಾಗಾಗಿ ನಮ್ಮ ಶಾಲೆಗೆ ನಾವೇನಾದರೂ ಇಲ್ಲಿ ಕೊರತೆ ಇದ್ದದ್ದು ನಾವು ನಮ್ಗೆ ಕೊಡ್ಲಿಕ್ಕೆ ಸಾಧ್ಯ ಇದ್ರೆ, ನಾವು ಪಾಲಕರಾಗಿ ಸಮಾಜದ ಒಂದು NGO ಇಟ್ಕೊಂಡು ಅಥವಾ ಸಂಘ ಇಟ್ಕೊಂಡು ಸಾಧ್ಯ ಇದ್ದಷ್ಟು ನಮ್ಮ ಶಾಲೆಗೆ ಏನಾದ್ರು ಕೊಡ್ಲಿಕ್ಕೆ ಸಾಧ್ಯ ಇದ್ರೆ ನಾವು ಕೊಡ್ತೀವಿ. ಅದನ್ನು ಆ ಒಂದು ಸಮಸ್ಯೆನ ಬಗೆಹರಿಸ್ತೀವಿ. ಇಲ್ಲ ಅಂದರೆ ಇಲಾಖೆ ಇದೆ, ಘನ ಸರ್ಕಾರ ಇದೆ, ಆ ಘನ ಸರ್ಕಾರಗಳು ನಮ್ಮ ಶಾಲೆಯಲ್ಲಿ ಏನು ಅವಶ್ಯಕತೆ ಬೇಡಿಕೆಗಳನ್ನು ಈಡೇರಿಸ್ತಾರೆ. ಇಲ್ಲಿವರೆಗೂ ನಮ್ಮ ಸರ್ಕಾರ, ನಮ್ಮ ಇಲಾಖೆ ಶಾಲೆಗಳಿಗೆ ಅನುದಾನ ಆಗಿರ್ಬೋದು, ಇವತ್ತು ಬಿಸಿ ಊಟದ್ದಾಗಿರ್ಬೋದು, ಮಕ್ಕಳ ಒಂದು ಕಲಿಕೆಗೆ ಏನು ಬೇಕು ಸಾಕಷ್ಟು ಅನುದಾನ ಆಗಿರ್ಬೋದು ಮತ್ತು ಮೂಲಭೂತ ಸೌಕರ್ಯ ಕೊಟ್ಟಿದ್ದಾರೆ. ಆದಾಗ್ಯೂ ಕೂಡ ಕೆಲವು ಮೂಲಭೂತ ಸೌಕರ್ಯಗಳು ಇದ್ರು ತೊಂದರೆ ಇದ್ರೂ ಕೂಡ ಅವುಗಳನ್ನು ನಾವು ನಮ್ಮ ಸ್ಥಳೀಯ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಸಹಯೋಗದೊಳಗೆ ಅವನ್ನ ಸಾಧ್ಯ ಇದೆ. ಇವತ್ತು NRG ಒಳಗೆ ನಾವು ಕಾಂಪೌಂಡು ಇಲ್ಲಾಂದ್ರೆ ಕಾಂಪೌಂಡನ್ನು ಹಾಕ್ಕೊಳ್ಬೋದು, ಮೈದಾನ ಸುರಕ್ಷತೆ ಹಾಕೋಬೋದು, ಅಥವಾ TLM ಯಾವ್ದಾದ್ರು ಕಂಪ್ಯೂಟರ್, ಟೇಬಲ್ ಇವುಗಳನ್ನು ಬಳಸ್ಕೋಬೋದು. ಜೊತೆಗೆ ನಮ್ಮ ಇಲಾಖೆಯಿಂದ, ಅದ್ರ ಜೊತೆಗೆ ನಮ್ಮ ಸಾರ್ವಜನಿಕರಿಂದ ಮಾಡಿ ಶಾಲೆಯನ್ನು ಅಭಿವೃದ್ಧಿಗೊಳಿಸಲಿಕ್ಕೆ ಸಾಧ್ಯ ಇದೆ. ಬಟ್ ನನಗಿದೊಂದು ಶಾಲೆ ಬಗ್ಗೆ ಬಹಳ ಹೆಮ್ಮೆಯ ವಿಷಯ. ಇಲ್ಲಿಯ ತಾವೆಲ್ಲ ನೋಡಿದ್ರಿ, ಪ್ರಶಸ್ತಿಗಳನ್ನು ನೋಡಿದ್ರೆ ನಮಗೆ ಬಹಳ ಒಂದು ಹೆಮ್ಮೆ ಅನಿಸುತ್ತೆ. ಆ ಹೆಮ್ಮೆಯ ಪ್ರತೀಕ ಇವತ್ತು ಶಾಲೆ ಅನ್ನುವಂಥದ್ದು.
ಬಿಳಿಯ ಕುದುರೆ ನೇರಿಕೊಂಡು ಬಿಲ್ಲು ಬಾಣ ಹೂಡಿಕೊಂಡು ಹೋರಾಡಿ ಬರುತ್ತಾನೆ ರಣಧೀರ, ಹೋರಾಡಿ ಬರುತ್ತಾನೆ ರಣಧೀರ, ಮೋಜುಗಾರ ಮಾಗಡಿಯ ರಂಗನಾಥ ಬೇಟೆಗಾರ, ಮಾಗಡಿಯ ರಂಗನಾಥ ಬೇಟೆಗಾರ.
ಗೆದ್ದ ಗೆದ್ದ ಕುಸ್ತಿಯ ಗೆದ್ದ, ಎದುರಿಲ್ಲ ಪೈಲ್ವಾನಿಗೆ. ಎದ್ದ ಎದ್ದ ಮಣ್ಣಲ್ಲಿ ಎದ್ದ, ಎದುರಾದ ಬಿರುಗಾಳಿಗೆ.
ಹೇ ನಾಯಕ ಈ ಬಜರಂಗಿ ರಂಗಿ ರಂಗಿ.
ಕಣ್ಣಲ್ ಕಣ್ಣು ಇಡಲೇ ಬೇಡ ಕವ್ವಾತ ನೋಡೋನಿಗೆ. ಜಗ್ಗೋ ಕುಗ್ಗೋ ಆಳೆ ಎಲ್ಲ ಬಾದ್ಶಾ ಕಣೋ ಕರುನಾಡಿಗೆ. ಧೂಳಿನ ಕಣ ಇಲ್ಲ ಈ ಮೀಸೆಗೆ.
ಗೆದ್ದ ಗೆದ್ದ ಕುಸ್ತಿಯ ಗೆದ್ದ, ಎದುರಿಲ್ಲ ಪೈಲ್ವಾನಿಗೆ. ಎದ್ದ ಎದ್ದ ಮಣ್ಣಲ್ಲಿ ಎದ್ದ, ಎದುರಾದ ಬಿರುಗಾಳಿಗೆ.
ಹೇ ಮಲ್ಲ ಮಲ್ಲ ಜಗಜ್ಜಟ್ಟಿ ಮಲ್ಲ.
ಹೇಗಿಲ್ಲ ಇಲ್ಲ ಭಯ ಭೀತಿ ಇಲ್ಲ.
ರಾಯಣ್ಣ ಸಿಂಧೂರ ಲಕ್ಷ್ಮಣ ಹುಟ್ಟಿದ ಮಣ್ಣಿಂದ ಬಂದಾನ.
ಬರೆದ ನೋಡಿರೋ ಚಂದನ. ಧೈರ್ಯಕ್ಕೆ ಚಿಹ್ನೆ ಕಾಣೋ ನಮ್ಮ ಪೈಲ್ವಾನ.
ಹಂಗ ಅಂಗ ಮಿಂಚೇರಿದಂಗ. ಹೇ ರಂಗ ರಂಗ ರಂಗೇರಿದಂಗ. ಮಂಡಕ್ಕಿ ಮಿರ್ಚಿಯ ಖಾರನ ಕಣ್ಣಾಗ ತೋರಾದ ಮಸ್ತಾನ. ಹನುಮಾನೇ ಇವನಿಗೆ ಒಲಿದಾನ.
ಕಾದಿರೋ ಎಲ್ಲಾರು ಬಹುಬಲ.
ಗುರುವೇ ನಿನ್ನಾಟ ಬಲ್ಲೋರ್, ಗುರುವೇ ನಿನ್ನಾಟ ಬಲ್ಲೋರ್, ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ.
ಶಿವನೇ ನಿನ್ನಾಟ ಬಲ್ಲೋರ್
ಯಾರ್ಯಾರೋ. ಶಿವ.
ಓ ಗುರುವೆ ನಿನ್ನಾಟ ಬಲ್ಲೋರ್ ಯಾರ್ಯಾರೋ,
ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ. ಶಿವ. ಹತ್ತೂರಿನ ಒಡೆಯ ನೀನು, ಗೊತ್ತೇನೋ ಯಾರು ನಿಂಗೆ?
ಸೈನ್ಯಾನೇ ಇಲ್ಲ ಇವಂಗೆ, ಒಂಟವ್ನೆ ರಾಜನಂಗೆ, ಬೆಳಗಾಗೋದ್ರಲ್ಲೇ ಬೆಳೆದ.
ಬೆಳಗಾಗೋದ್ರಲ್ಲೇ ಬೆಳೆದು ಫೇಮಸ್ಸು ಆಗೋದ್ನೆಲ್ಲ, ನಾನು ನಾನಂದೋರ್ಗೆಲ್ಲ ತೊಡೆ ತಟ್ಟಿ ನಿಂತವ್ ನೋಡ್ಲಾ.
ಬೆಳೆದ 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 ನೋಡು. ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ,
ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ. ಶಿವ. ದೌಲತ್ತಲ್ ಮೆರೆದವರೆಲ್ಲ ಹಿಸ್ಟ್ರಿಲಿ ಉಳಿದೇ ಇಲ್ಲ.
ಏ ಕಾಲೆಳೆಯೋಕ್ ಬಂದೋರೆಲ್ಲ ಕಾಲ ಕೆಳಗೆ ಉಳಿದೋದ್ರಲ್ಲ, ನೀನಂತೂ ನಲ್ವೇ ಅಲ್ಲ.
ನೀನಂತೋನಲ್ವೇ ಅಲ್ಲ,
ನಿನ್ನಂಗೆ ಯಾರೂ ಇಲ್ಲ.
ಕಪ್ಪೇಟ ಹಿಡಿಯೋರ್ನೆಲ್ಲ
ಏ ಸೈಡ್ಗಿಟ್ಟು ಒಯ್ತಾ ಇರ್ಲ. ಬೆಳೆದ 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 ನೋಡು.
ಗುರುವೇ ನಿನ್ನಾಟ ಬಲ್ಲೋರ್, ಗುರುವೇ ನಿನ್ನಾಟ ಬಲ್ಲೋರ್, ಗುರುವೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ.
ಶಿವನೇ ನಿನ್ನಾಟ ಬಲ್ಲೋರ್ ಯಾರ್ಯಾರೋ.
ಶಿವ.
ಶಿವ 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 ಶಿವ.
ಶ್ರೀ ಆಂಜನೇಯಂ ಪ್ರಸನ್ನಾಂಜನೇಯಂ ಶ್ರೀರಾಮದೂತಂ ಮಹಾಕಾಯ ವೀರಂ. ಪ್ರಳಯವೇ ನಡೆಯಲಿ, ಅಸುರರ ಎದುರಿಸು, ಗಗನವೇ ಜರುಗಲಿ, ಗಡಗಡ ನಡುಗಿಸು, ಧರ್ಮ ಉಳಿಸೋ ಸತ್ಯ ಮೆರೆಸೋ ವಜ್ರದೇಹಿ ಬಾರೋ.
ಜೈ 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 ಬಜರಂಗಿ. ಜೈ ಹನುಮಲಲಾಕಿ. ಜೈ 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 ಬಜರಂಗಿ. ತಲನ ರಘುನಾಥ ಕಲಾಕಿ. ಜೈ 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 ಬಜರಂಗಿ. ಅಂಜಲಿ ಬುದ್ಧ ಮಹಾಬಲದಾಯಿ. ಜೈ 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 ಬಜರಂಗಿ. ಸಂತನ ಕೆ ಪ್ರಭು ಸದಾ ಸಹಾಯಿ. ಶಂಕರ ಸುವನ ಕೇಸರಿ ನಂದನ ತೇಜ ಪ್ರತಾಪ ಮಹಾಜಗವಂದನ ರಾಮದೂತ ಅತುಲಿತ ಬಲಧಾಮ ಅಂಜನಿ ಪುತ್ರ ಪವನ ಸುತನಾಮ. ಜಯ ಹನುಮಾನ್ ಜಯ ಹನುಮಾನ್. ಭೂತ ಪಿಶಾಚ ನಿಕಟ नहीं आवे, महावीर जब नाम सुनावे, संकट से हनुमान छुड़ावे, जन्म जन्म के दुख बिसरावे.
ಓ ಭುಜ ಬಲವ ತೋರಿ ನಿಂತೋನೆ ಭವ ಭಯವ ನೀಗುಬಾ.
ಜೈ ಶಿವರೂಪನೆ ಬಜರಂಗಿ, ಜೈ ಜೈ ಭವತಾರಕ ಬಜರಂಗಿ.
ಓ ನರ ನರವು ರಾಮ ಎಂದೋನೆ ನಿಜ ಗುಣವ ತೋರುಬಾ. ನಿನದೇನೆ ಶಕುತಿ ತಿಳಿದಿಲ್ಲ ನಿನಗೆ, ಧನವಾಗಿ ಜಿಗಿದೆ ಕಡಲಾಚೆಗೆ. ತಲೆಮಾರುಗಳ ತಲೆ ಹೋಗುತ್ತಿದೆ, ರಣ ರಾವಣ ರಾಮದ ಮೀರುತ್ತಿದೆ. ಜಯ ಮಾರುತಿ ನೀನೇ ಗತಿ ಬಾಬಾರ ಬಾಳ ಸಾರಥಿ.
ಜೈ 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 ಬಜರಂಗಿ.
ಬಜರಂಗಿ ಬಜರಂಗಿ
ಜೈ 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 ಬಜರಂಗಿ.
ಬಜರಂಗಿ ಬಜರಂಗಿ
ಜೈ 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 ಬಜರಂಗಿ.
ಬಜರಂಗಿ
ಜೈ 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 ಬಜರಂಗಿ.
ಜಯ ಜಯ ಬಜರಂಗಿ. ಓ ಅಣು ಅಣುವು ನಿನ್ನ ಓಂಕಾರ ಪವನ ಸುತ ನೋಡು ಬಾ.
ಜೈ ಜಗಪಾಲಕ ಬಜರಂಗಿ, ಜೈ ಜೈ ಭಕ್ತಗ್ರೇಸರ ಬಜರಂಗಿ.
ಓ ಕಣ ಕಣವು ನಿನ್ನ ಓಂಕಾರ ಪಾಪ ಸಂಹಾರ ಮಾಡು ಬಾ. ರಘುರಾಮ ನೆನೆಯೋ ಅಭಿಮಾನ ಶಿಖರ ಋಣಿಯಾಗಿ ಇರುವೆ ಜನುಮ ಕೆಡುಕು ಎನ್ನುವ ಲಂಕಾ ದಹನ ಮಾಡೋ ಗುರುವೇ ತೋರೋ ಕರುಣ. ಸುರವಾನರ ಕೊಡುಬಾವರ ಪರಶೌರ್ಯ ನಾಶಕೇಸರ.